ಅದ.
ಹಾ.
ಖರೆ ಅದು ಅದು ಯಾಕೆ ಅಮೌಂಟ್ ಬರ್ತದ.
ಹತ್ತು ದಿನಕ್ಕ ಅವ್ರದ್ದು ಹಿಂಗ ಸರ್.
ಹ್ಮ್.
ಸುಳ್ಳು ಆಡ್ಬಾರ್ದು. ನಾವು ಫೈನಾನ್ಸ್ ಎಲ್ಲ ರೊಕ್ಕ ಹೆಚ್ಚಾಕ್ಯಾರ ಸರ್. ಯಾವ
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ನಮ್ಮ ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ ಏನ್ ಅಶೋಕ್ ಖೇಣಿ ಅವರ ತವರೂರಾದ ಖೇಣಿ ರಂಜೋಳ್ನ ಒಂದು ಪಂಚಾಯತ್ನ ಯಾವ ತರ ಒಂದು ಹದಗೆಟ್ಟಿದೆ, ಅಲ್ಲಿನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೇ ಆಗಲಿ ಅಥವಾ ಮೆಂಬರ್ಸ್ ಆಗಲಿ ಏರೇ ಆಗಲಿ ಆ ಆಫೀಸಿಗೆ ಪಂಚಾಯತ್ ಕಚೇರಿಗೆ ಯಾರೂ ಸಹ ಬರೋದಿಲ್ಲ. ಬರೋದು ಯಾವಾಗಂದ್ರೆ ಒಂದು ಸರ್ತಿ ಬಂದ್ರು ಅವ್ರು ಬರಕ್ಕೆ ಒಂದು ವಾರ ಬೇಕು, ಹದಿನೈದು ದಿವಸ ಬೇಕು. ಏಕೆಂದ್ರೆ ಅಲ್ಲಿ ಯಾವುದೇ ತರಹದ ಕಾಮಗಾರಿ ನಡೆದಿಲ್ಲ, ಒಂದು ರೂಪಾಯಿನೂ ಸಹ ಖರ್ಚಾಗಿಲ್ಲ ಅಂತ ಜನರ ಒಂದು ಗೋಳು. ಏಕೆಂದ್ರೆ ನಾವು ಆ ಸ್ಥಳಕ್ಕೆ ವೀಕ್ಷಣೆ ಮಾಡಿದಾಗ ನಮ್ಮ ವಿಡಿ ತ್ರೀ ಫೈವ್ ಸುದ್ದಿವಾಹಿನಿಯು ಏನು ತಂಡ ಆ ಊರಿಗೆ ಹೋಗಿತ್ತು ನಿನ್ನೆ. ಹೋಗಿದಾಗ ಅಲ್ಲಿನ ಚರಂಡಿ ಆಗಲಿ ಅಥವಾ ನೀರಿನ ವ್ಯವಸ್ಥೆ ಆಗಲಿ ಅಥವಾ ನಮ್ಮ ಪಂಚಾಯತ್ ಆಫೀಸ್ ಕಚೇರಿಯ ಒಳಾಂಗಣದಲ್ಲಿ ಯಾವ ತರ ಇದೆ, ಅಲ್ಲಿ ಕೆಲ್ಸಕ್ಕೆ ಬಾರದಂತ ಕೆಲಸ ಅಲ್ಲಿ ಮಾಡ್ತಾ ಇದ್ದಾರೆ. ಮತ್ತೇನು ಪಂಚಾಯತ್ನ ಏನು ಅಧ್ಯಕ್ಷರಾಗಿದ್ದಾರೆ ಶ್ರೀಮತಿ ಸರಸ್ವತಿ ಅಮ್ಮ ಅಂತ, ಅವರ ಮಗಂದೇ ಅಲ್ಲಿ ಅಲ್ಲಿ ದರ್ಬಾರ್ ಅಂತೆ. ಅವರ ಮಗನ ಹೆಸರು ವೀರ್ ಶೆಟ್ಟಿ ಅಂತ, ಅವ್ರದೇ ದರ್ಬಾರ್ದು, ಮಿಕ್ಕಿಯರ್ ಯಾರೂ ಇಲ್ಲ. ಕೇವಲ ಬಜೆಟ್ ಬಂದ್ರೆ ಮಾತ್ರ ಅದು ಡ್ರಾ ಮಾಡ್ಕೊಳ್ತಾರೆ, ಕೆಲಸ ಅಂತೂ ಏನ್ ಮಾಡೋದಿಲ್ಲ. ಅಲ್ಲಿನ ಸ್ಥಳೀಯರು ಹೇಳಿದ್ದಾರೆ. ಯಾವ ಮಟ್ಟಿಗೆ ಅಲ್ಲಿ ಯಾವ ತರ ಒಂದು ಯಾವ ವ್ಯವಹಾರ ನಡೆದಿದೆ ಎಂಬುದನ್ನು ಜನರು ನಮಗೆ ಮಾಹಿತಿ ನೀಡಿದ್ದಾರೆ. ನೋಡ್ಕೊಂಡು ಬರೋಣ ಬನ್ನಿ.
ನಾವು ಹೇಳಿದೆವು ಖಾಲಿ ತೆಗೀರಿ ಅಂತಂತೇಳಿ.
ಹ್ಮ್.
ಹ್ಞೂ ಅಂದ್ರು ಅತ್ತೆ ಹೋಗ್ಯಾರ, ಒಟ್ಟು ಬಂದಿಲ್ಲ. ಅದ್ರ ಬಾದ್ ಬಂದ್ ಚೆಕ್ ಕರ್ಕೊಂಡು ಹೋಗ್ಯಾರ ನೋಡ್ರಿ ಅವ್ರು.
ಹ್ಮ್.
ಹ್ಮ್, ಮತ್ತೇನ್ ಈ ಪಂಚಾಯತ್ ಒಂದ್ ರೂಪಾಯಿ ಈ ಕಡೆ ಬಂದಿಲ್ಲ ಅವ್ರು. ಹ್ಮ್.
ಅದೇ ಈಗ ಊರೆಲ್ಲ ಓಡಾಡಿ ನೋಡ್ದೆವು ನೋಡಿದೆವು ನಾವು, ಒಳಚರಂಡಿ ಎಲ್ಲ ಎಲ್ಲಿದೆ ಅಲ್ಲೇ ಅವ.
ಹ್ಮ್.
ಮತ್ತು ಅದ್ರ ಬಗ್ಗೆ
ಹ್ಮ್.
ಲೈಟ್ ಇಲ್ಲ, ಏನಿಲ್ಲ ಸರ್ ಅದಕ್ಕೆ. ಹಾ.
ಹಾ.
ಅವನೇ ಅಂದ್ ನೋಡ್ರಿ ಮೇನ್ ಬಾಸ ಅಧ್ಯಕ್ಷನ ಮಗನೇ ಅಂದ್ ನೋಡ್ರಿ. ಎಲ್ಲ ಅವನೇ ನಾನೇ ಮಾಡ್ಬೇಕಂತ ನೀ ಬ್ಯಾ.
ಇಲ್ಲ ಅಧ್ಯಕ್ಷ ಸರ್, ಇಲ್ಲಿ ಸರ್, ಇಲ್ಲಿ ಅಧ್ಯಕ್ಷ ಯಾರು ಸರ್?
ಹೆಣ್ಮಕ್ಳು.
ಇಲ್ಲಿ ಉಪಾಧ್ಯಕ್ಷ ನಂಬಲ್ಲಿ ನಮ್ಮ ಪಂಚಾಯತ್ಲಿ ನಾವು ಅದ್ ಯಾವ್ರು ಚಿಟ್ನಳ್ಳಿ ತೋರ್.
ಸಿರ್ಕಟ್ ಸಿರ್ಕಟ್ನಳ್ಳಿ.
ಸಿಕ್ಕಟ್ನಳ್ಳಿ ರೀ.
ಇಲ್ಲಿ ಅಧ್ಯಕ್ಷರು ಮಹಿಳೆಯರ, ಉಪಾಧ್ಯಕ್ಷ ಸರ್?
ಮಹಿಳಾರ. ಜೇನ್ ಸರ್ ಯಾರ ಉಪಾಧ್ಯಕ್ಷ ಚಿಟ್ನಳ್ಳಿ ಸರ್ ಉಪಾಧ್ಯಕ್ಷ ಬಿ ಪಾಂಡ್ರಂಗ್.
ಹಾ. ಅಂದ್ರೆ ಏನೀಗ ಏನು ಅಧ್ಯಕ್ಷರು ಯಾಗಾರ ಬರ್ತಾರೆ ಸರ್ ಇಲ್ಲಿಗೆ?
ಅವ್ರ ಒಬ್ಬರು ಬರೋಣ್ರಿ, ಅವನೇ ಬಾಸನ ಇಲ್ಲ, ಅವನೇ ಓಡಾಡ್ತಾನ್ರಿ ಪಂಚಾಯತ್ ತುಂಬಾ.
ಮೀಟಿಂಗ್ ಇದ್ರೆ ಎಲ್ಲ
ಇಲ್ಲಿ ಅಂದ್ರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಏನ್ ಮಾಡ್ತಾರೆ ಸರ್ ಮತ್ತೆ?
ಅವ್ರು ಅದೇ ಹೇಳ್ದೆ, ಒಬ್ರು ಬಿ ಏನು ಇನ್ಕ್ವೈರಿ ತೊಂಬರ್ರಿ ಸರ್, ಎಲ್ಲರೂ ಒಂದ್ ಸಾಲ ಏರಿಯಾರ ಅಂತ ಹೇಳ್ದೆ ನಿಮ್ಮನ್ನ.
ಹಾ.
ಅವ್ರ ಏನೇನು ಇದು ಒಬ್ರು ಬಿ ಇದು ಮಾಡಲ್ಲ ಅದಕ್ಕೆ.
ಅಂದ್ರೆ ಇದ್ರ ಮ್ಯಾಗ ಹುಕುಂ ನಡೆಸ್ತಾರ ಅಧ್ಯಕ್ಷರ ಮಗ.
ಹೋಗೋ ಮಗನೇ. ಹಾ, ಅಧ್ಯಕ್ಷರ ಮಗ.
ಹ್ಮ್ ಹ್ಮ್.
ಯಾರೋ ಬಿಲ್ ಕಲೆಕ್ಟರ್ ಅಂತ ಹೇಳ್ತಾ ಇದ್ರಲ್ಲ, ಅವ್ರ ಹೆಸರು ಸರ್? ಒಳ.
ಇದು ಕಂಪ್ಯೂಟರ್ ಆಪರೇಟರ್ ಇಲ್ಲ ರೀ. ಹಾ.
ವೀರೇಂದ್ರ ಡಿ ಆರ್ ಅಲ್ಲ ಅವ್ರು?
ಹಾ. ಈಗ ನಮ್ ಪಂಚಾಯತ್ ಬರ್ತಾನವ, ನಮ್ ಪಂಚಾಯತ್ ನಡ್ಸ ಅವ ಒಬ್ನೇ. ಅವ ಹೇಳಿದ ಏನ್ರ ದಂಧೆ ಮಾಡ್ತಾನ, ನಾಲ್ಕ್ ಮಂದಿ ಕೇಳ್ತಾವ.
ಹಾ. ಹ್ಮ್.
ಇಲ್ಲ ಅವ ಬರಲ್ಲ, ಇವ್ರು ಪಂಚಾಯತ್ ಮಾಡೋದ್ ದಿಕ್ಕೇ ಇಲ್ಲ. ಹಾ.
ಹ್ಮ್ ಹ್ಮ್.
ಅವ ರೆಗ್ಯುಲರ್ ಏನಾರ
ಬರಲ್ಲ.
ಹ್ಮ್ ಅಂದ್ರೆ ಈ ಪಂಚಾಯತ್ ಕಡೆ
ಹಾ, ಏನ್ ಬಿ ಇಂಪ್ರೂವ್ ಆಗಲ್ಲ ನೋಡ್ರಿ. ನಾವ್ ನಾವ್ರ ನೋಡತ್ತೆ ಅವ್ರ ಗೆದ್ದೆ ಹಿಡ್ದು
ಸರ್, ಇಲ್ಲಿ ಪಂಚಾಯತ್ ಇಲ್ಲಿಂದು ಏನು ಇಲ್ಲಿಂದ ಅಧಿಕಾರಿಗಳು ಇದ್ದಾರ ಅಥವಾ ಇಲ್ಲಿ ಕರ್ಮಚಾರಿ ಕೆಲಸ ಮಾಡೋರು ಇದ್ದಾರ? ಪಂಚಾಯತ್ ಡೈಲಿ ಬರ್ತಾರೆ ಸರ್ ಇಲ್ಲಿ?
ಬರ್ತಾರೆ. ಈ ಇವ್ರು ಒಬ್ರು ಬರ್ತಾರ ನೋಡ್ರಿ, ನೋಡಿ ಬರ್ದ ಅವ್ರೆಲ್ಲ ಅವ್ರ ಎಂಟು ದಿನಕ್ಕ ಹತ್ತು ದಿನಕ್ಕ ಅವ್ರ ಹಿಂಗ ಸರ್.
ಹ್ಮ್ ಹಾ ಅಂದ್ರೆ ಏನು ಅವ್ರು ಒಳಗೆ ಅವ್ರ ಹೆಣ್ಮಕ್ಳು ಇರಲ್ಲ, ಅವ್ರು ಅವ್ರೊಬ್ಬರೇ ಬರ್ತಾರ.
ಸುಳ್ಳು ಆಡ್ಬಾರ್ದು, ಇದ್ದಿದ್ದ ಖರೆ ಆಡ್ಬೇಕು. ನಮಗ್ ಯಾವ ಕೊಡ ಇಲ್ಲ ತೊಂಬ. ಇವ್ರ ಒಬ್ಬರೇ ಬರ್ತಾರ ನೋಡ್ರಿ. ಇವ್ರಿಗೆ ನಾವೇ ಅಂದ್ರೆ ನೀವ್ ಯಾಕೆ ಹೊಂಟ್ರಿ, ನೀವು ಬಿ ಬರಬೇಡ ಅಂತ ಅಂದೆ. ಹೇಳಿದೆಲ್ಲ ನಾಲ್ಕೈದು ದಿನ ನಡ್ಬೇಕು ಅಂದೆ ಪಾಪ.
ಹ್ಮ್
ನಾನೇ ಅಂದೆ ದಿನ ನೀವ್ ಯಾಕೆ ಹೊಂಟ್ರಿ, ನೀವು ಒಬ್ಬರೇ ಬರಬೇಡ್ರಿ ಅಂತ ಅಂತ ಹೇಳಿದೆ ನಾ.
ಏಮ್ಮ, ನಿಮ್ದು ಏನು ಡ್ಯೂಟಿ ಅದಮ್ಮ ಇಲ್ಲಿ?
Sir, S D A accountant.
S D accountant ಇದ್ರೆ ನಿಮ್ಮ, ಅಂದ್ರೆ ನೀವೇ ಬರ್ತೀರಿ, ಮಿಕ್ಕಿಯರ್ ಯಾರು ಬರಲ್ಲ ಇಲ್ಲಿ.
ಹ್ಮ್ ಅವ್ರು ಬರ್ತಾರೆ ಎಂಟು ದಿನಕ್ಕೆ ಚೆಕ್ ಹರ್ಲಾಕ ಬರ್ತಾವ ನೋಡ್ರಿ ಸುಮ್ಮನೆ ಮಂದಿ.
ಹ್ಮ್ ಅಂದ್ರೆ ಈ ಪಂಚಾಯತಾಗ ಇರೋರು ಇವ್ರು ಒಬ್ಬರೇ ಪಾಪ ಹೆಣ್ಮಕ್ಳು.
ಇವ್ರ ಒಬ್ಬರೇ ಇರ್ತಾರ ನೋಡ್ರಿ. ಅವ್ರು ಈಗ ನಾವ್ ನೋಡಿ ಇವ್ರು ನೋಡ ಹಿಡ್ದು ಇವ್ರು ಒಬ್ಬರೇ ನೋಡ್ರಿ.
ಹ್ಮ್
ಈಗ
ಇದ್ರ ಮಿಕ್ಕಿಯರ್ ಯಾರು ಪಂಚಾಯತ್ಗೆ ಬರಲ್ಲ.
ಬರ್
ಈ ಫಿಫ್ಟೀನ್ ಫೈನಾನ್ಸ್ ಕೆಲಸ ಆಗ್ಯದಂತ ನಿಮ್ಮ ಊರಾಗ?
ಯಾವ ಫೈನಾನ್ಸ್ ಬಿಲ್ ಎಲ್ಲ ರೊಕ್ಕ ಎತ್ತಾಕ್ಯಾರ ಕುಂತಾರ ಸರ್. ಯಾವ ಫಿಫ್ಟೀನ್ ಮಾಡಿಲ್ಲ, ಸಿಕ್ಸ್ಟೀನ್ ಮಾಡಿಲ್ಲ ನೋಡ್ರಿ.
ಹಾ, ಹೊರ್ತು ಹೋಟೆಲ್ ಇಲ್ಲಿ ಏನೇ ಇಲ್ಲ, ಝೀರೋ ಕೆಲಸ ಅದ.
ಹಾ, ಅದೇ ಏ ನಮ್ ಬ್ಲಾಕ್ ಸರ್ ಎರಡ್ ನಂಬರ್ಗಳು ಪಾಪ ಅವಕ್ಕೆ ಏನ್ ಬಿನ ಕುನಲ್ ಒಂದ್ ರೂಪಾಯಿ ಕೊಟ್ಟಿಲ್ಲ, ಅವ್ ಏನ್ ಬಿ ದಂಧೆನೆ ಮಾಡಿಲ್ಲ ನಮ್ ಕಡೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅದು ಒಂದ್ ದಿನ ಲೈಟ್ ನಾವ್ ಜಗಳಾಡ್ ಹಾಕ್ಸಿರ ಒಂದ್ ಬಲ್ಬ್ ಹಾಕ್ಯಾರಿ.
ಹ್ಞೂ.
ಹಾ, ಏನ್ ನಮ್ಮಲ್ಕ ನಮ್ ಕಡೆ ನಾವೇ ಜಗಳಾಡ್ ಒಂದ್ ಬಲ್ಬ್ ಹಾಕ್ಸ್ಕೊಂಡಿರೋ ನೋಡ್ ಟೋಪ್ಲೇಟ್.
ಇದ್ರ ಮಿಕ್ಕಿದ ಏನೂ ಇಲ್ಲ. ಹ್ಮ್ ಹ್ಮ್
ಹ್ಮ್ ಲಾಕೆ ಬಂದ ನಮಗ್.
ಎಲ್ಲಿ ಮಾಡ್ರಿ ಅದು ನಾಲ್ಕು ಲಕ್ಷದು ಕೆಲಸ?
ಏನದ ಬಿಲ್ಲು ಅದು ಅದು ನಾಳೆ ಟ್ರೈನಿಂಗ್ ಮಾಡಿದ ಸರ್.
ಯಾವಾಗ, ಯಾವ ಏರಿಯಾದಾಗ?
ಎರಡು ವರ್ಷ ಐತನ ಸರ್, ನಾ ಎರಡ್ ಮೂರು ವರ್ಷ ಐತಿಲ್ಲ ಶುರು ಮಾಡಿ.
ಅಂದ್ರೆ ಅದ್ರ ಅಂದ್ರೆ ಅದ್ರ ಬಿಲ್ ಇನ್ನೂ ಪಾಸ್ ಆಗಿಲ್ಲ.
ದೋನ್ ಲಾಕ್ ಬಂದ ಸರ್, ಇನ್ನೂ ದೋನ್ ಲಾಕ್ ಬರ್ಬೇಕು.
ಹಾ, ಮತ್ತೆ ಕೇಳಿದ್ರೆ ಏನಂತಾರೆ?
ಅವ್ ಎಲ್ಲರೂ ಹೊಟ್ಟೆ ತುಂಬಾ ಕಮಿಷನ್ ತೊಗೊಂಡ್ರು, ಒಬ್ಬರು ಬಿ ಬಿಟ್ಟಿಲ್ಲ ನಮ್ಮ ಜಾತ್ರೆ ಹಬ್ಬಸಕ್ಕೆ ಅಂತ ಅದಕ್ಕೆ ಬಿಟ್ಟು ಅವೆಲ್ಲ ಅವ್ ಜೈ ಬದ್ಲಿ ಆಗ್ಯಂತ ಈಗ.
ಯಾರ್ಯಾರು ತೊಗೊಂಡಾರ ಸರ್ ಕಮಿಷನ್?
ಹ್ಮ್
ಹಾ,
ಇಲ್ಲ, ಅದೇ ಯಾರ್ಯಾರು ತೊಗೊಂಡ್ರೆ ಬೇಕಲ್ಲ ನೀವು ಎಲ್ಲ ಬೇರೆ ಬೇರೆ ಎಲ್ಲ.
ಅವು ಇವ್ರು ಇವ್ ಕೊಟ್ಟು ಅವ್ರು ನಮ್ಮ ಕೈಲಿಂದ ತೊಗೊಂಡಿಲ್ಲ ಸರ್, ಅವು ಮೇನ್ ಬಾಸನ್ ಕೈಲಿಂದ ತೊಗೋತಾರ ಸರ್ ಅವು.
ಹ್ಮ್ ಹ್ಮ್ ಹ್ಮ್
ಹ್ಮ್.
ದಿನ ಹಾಲು ಒಯ್ಯಲಿ ಒಂದ್ ನಮಗೆ ಎಷ್ಟೋ ಗಿಡ ಹಾಕಿ ಇದು ಕಡಿಸ್ರಿ, ಜಾಗ ಸಾಫ್ ಮಾಡಿಸ್ರಿ ಅನ್ನತ್ತಿದೇವ್.
ಹ್ಮ್
ಇವ್ರು ಹೊಸ ಮೇಡಮ್ ಅವ್ರ ಮನ್ ಬಂದಾರ ಇವ್ರು.
ಹ್ಮ್
ಹ್ಞೂ ಹ್ಞೂ ಅಂದ್ರು. ಈಗ ಊರು ಅಲ್ಲಿ ನಮ್ಮ ಬಲ್ಲಿ ನೀರವ, ಅಲ್ಲಿ ಲೈಟ್ ಹಾಕ್ರ ಅಂತಂದ್ರ ಹ್ಞೂ ಹ್ಞೂ ಅಲ್ಲತ್ತಾರ, ಹಾಕಲ್ಲ ಹಾಕಲ್ಲ ಅಂತ ಹೋಗ್ಯಾರ ಮತ್ತೆ.
ಹ್ಮ್ ನೀವೀಗ ಮೆಂಬರ್ ಆಗಿ ಎಷ್ಟು ವರ್ಷ ಆಯ್ತವ?
ಅಮ್ಮ ಈಗ ಆಯ್ತು ನಮ್ಮ ಪ್ರೇಡೆ ಮುಗಿದು.
ಮುಗಿರ್ತದ ಈಗ ಡಿಸೆಂಬರ್ ತಕ.
ಹಾ ಹಾ ರೀ.
ಅಂದ್ರೆ ನಿಮ್ಮ ಅಲ್ಲಿ ನಿಮ್ಮ ಮಾತಿಗೆ ಬೆಲೆ ಇಲ್ಲಿ ಪಂಚಾಯತ್ದಾಗ.
ಮಾಡ್ಯಾರ.
ಹಾ.
ಆವಾಗ ಫಸ್ಟ್ ಮಾಡ್ಯಾರ. ಈಗ ಮಾಡಿದ್ರ ಆರು ಏಳು ತಿಂಗಳು ದಿನ ಅದ್ರ ಬಿ ಮತ್ತೆ ಚಾಲನೆ ಆಯ್ತು ಮಾಡೇಬೇಕಲ್ರಿ, ಮತ್ ಮಾಡಿಲ್ಲ.
ಹ್ಮ್ ಮಾಡ್ಬೇಕು, ಬಟ್ ಮತ್ತೆ ಮಾಡ್ಲತ್ತಿಲ್ಲ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮನ್ ಬಿ ಮೀಟಿಂಗ್ದಾಗ ಬಂದೆವು, ಹೋಗಾರ ನಡ್ರಿ ನಮ್ಮ ಏರಿಯಾಕಂದ್ರ ಅವತ್ತು ಬರಲ್ಗತ್ತಲೇನೆ ಹೋದ್ರು ಮನ್ನ ಕನ್ಕ ಇವ್ರು ಜಯಂತಿ.
ಅಧ್ಯಕ್ಷ ಯಾರ್ಯಾವ ಇಲ್ಲಿ?
ನಂಬಲ್ಲಂತ್ರಿ ಚಿಟ್ನಳ್ಳಿಯರ ಅಂತ ಹೇಳಿದ್ದೇವಲ್ಲ.
ಹ್ಮ್ ಚಟ್ನಳ್ಯಾರೇನು?
ಬೇರೆ ಊರವರಿಗೆ ಕೊಡ್ತಾರ, ನಮ್ಮ ಊರಾಗ ಆಗಂತ ತಾಕತ್ತಿಲ್ಲ.
ಹ್ಮ್
ದುಡ್ಡು ಬೇಕಾಯ್ತದ ಅಂದಂಗದ.
ಹ್ಮ್
ನಂಬಲ್ಲಿ ಯಾರಿಲ್ಲ, ಖೇಣಿ ರಂಜರಿ ಅದ ಖರೆ.
ಹಾ
ನೋಡಕ್ ಅದು ಯಾವ್ದಕ್ ಬರಲ್ಲ ಊರದ ಖರೆ.
ಹಾ
ಅತ್ಯಕ್ಕ ಅದು ಯಾಕ ಅಮೌಂಟ್ ಬರ್ತದ, ಆ ಕಡೆ ಕೊಟ್ಟಾಕತ್ತಾರ, ನಮ್ಮ ಊರಲ್ಲಿ ಮಾಡ್ತಾರ.
ಹ್ಮ್
ಒಬ್ಬ ಈಗ ಅದ ಇದು ಚ ಇದು ಆಗ್ಯಾರ ಖರೆ, ಅವಕ್ಕೆ ಹತ್ತ ಒಂದಿನ ಬರಲ್ಲ ನಮ್ಮ ಇದಕ್ಕೆ.
ಇದು ಅವ್ರ ನಾಲಿ ಸಾಫ್ ಮಾಡ್ತಾರ?
ಹ್ಮ್.
ಯಾರು?
ನಾಲಿ ಕ್ಲೀನ್ ಮಾಡ್ತಾರ ನಿಮ್ಮ ಊರಾಗ?
ಕಲೆಕ್ಟರ್ ಅಂತೇಳಿ ನಾವು ಇದು ಮಾಡಿದ್ದೇವೆ.
ಅಚ್ಚಾ.
ಅದಕ್ಕೇನು ಇನ್ನೂ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ.
ಹಾಂ, ಈ ಬಿಲ್ ನಿಮಗೆ ಕೊಡ್ಬೇಕಂತ.
ನಮ್ಮಗಳಿಗೆ ಬಿಲ್ ಕಲೆಕ್ಟರ್ ತೊಗೋಬೇಕಂತೇಳಿ ನಮ್ಮಲ್ಲಿ ಜಡ್ಪಿಲಿಂದೇ ಆದೇಶ ಅದ, ತೊಗೋರಿ ಅಂತ ನಾವು ಅಲ್ಲತ್ತಿದ್ದೆವು.
ಅಚ್ಚಾ. ಹಾಂ, ಈಗ ಅಧ್ಯಕ್ಷರಿಗೆ ಹೇಳಿದ್ರಿ?
ಅಧ್ಯಕ್ಷರವ್ರಿಗೆ ಹೇಳಿದೆವು.
ಹಾಂ, ಈ ಪೇಮೆಂಟ್ ಕೂಡ.
ಹೇಳಿದ್ರೆ.
ಈ ಕಡೆ ಖಾಲಿ ರೀ.
ಹ್ಞೂ ಹ್ಞೂ
ಪೂರಾ ನೀರು, ಚರಂಡಿ ನೀರು ಪೂರಾ ಮ್ಯಾಗಿನ ಹಿಡ್ದು ಒಂದ್ ಸೈಡೇ ಖಾಲಿ ಇದೆ ಈ ಕಡೆ.
ಪೂರ ಒಂದ್ ಸೈಡ್ ಇದೆ ಸರ್.
ಹ್ಞೂ
ಅಷ್ಟು ನೀರು ಪೂರಾ ಈ ಕಡೆ ಈ ಕಡೆ ನಾವು ಹೆಂಗೆ ಹೋಗ್ಬೇಕು ನೋಡ್ರಿ.
ಇವೆಲ್ಲ ಯಾರು ತೆಗ್ದಾರಣ್ಣ?
ಅಡಮಲ್ ಬಂದ್ ಇದು ಯಾರು ತೆಗ್ದಿಲ್ಲ ಅದು.
ಯಾರು ತೆಗ್ದಾರ? ಸಿ ಪಂಚಾಯತ್ ನೀವು
ಇದು ನಾವೇ ಹೊಡ್ಕೊಂಡಿದ್ದು ನೀರು ಜಾಮ್ ಆಗೋ ಕಡೆ ಸರ್.
ಹಿಂಗೇನು?
ಹಾ.
ಅಂದ್ರೆ ಮಳೆ ಬಂದ್ರೆ ಸೀದಾ ಆ ಕಡೆ ಹೊಂಟಪ್ಪೂರ್.
ಸೀದಾ ಈಗ ನೋಡ್ರಿ, ಈಗ ಇದು ಹೊಡೆದಿದ್ದೇವೆ ಅಂತ ಹೇಳಿ ಬಂದಿಲ್ಲ ಎರಡು ದಿವಸ.
ಹ್ಞೂ ಹ್ಞೂ ಹ್ಞೂ
ಫುಲ್ ನೀರೆಲ್ಲ ಆ ಕಡೆ ರೀ. ಈಗ ಅಲ್ಲಿಗೆಲ್ಲ ನಿಂತಾವ ನೋಡ್ರಿ ಸರ್. ಮ್ಯಾಲ ಒಂದ್ ಹನಿ ನೀರ್ ಬರಲ್ಲ ನಮ್ಮ ಕಡೆ ಮ್ಯಾಲ.
ಕುಡ್
ಎಲ್ಲ ಒ-
ಕುಡ್ಲಾಕ ನೀರು
ಕುಡ್
ಒಂದೇ ಸೈಡ್ ಖಾಲಿ ಅದ ರೀ ಈ ಕಡೆ.
ನೀರು ಸರ್, ಅವು ವಾಟ್ರ್ ಹಿಲಲ್ ಬ ಅದೇ ಬರಲ್ಲ ಸರ್.
ಅಣ್ಣ, ಕುಡಿಯೋ ನೀರು ಬರ್ತಾವ್ರಿ?
ಬರಲ್ಲ ರೀ ನೀರು.
ಆ ಹಿಲಲ್ಪುರದಾಗ ಮಾಡ್ತೇನೆ ಸರ್. ಮಾ ಮಲ್ಲಿಕಾರ್ಜುನ್ ಜೈತ್ ನೋಡಿ ಸರ್, ಅವೆಲ್ಲ ಮಾಡ್ತೇನೆ ಮಾಡ್ತೀನಿ ನೋಡ್ರಿ. ಮ್ಯಾಲ ಪೂರ ನೀರು ಬರಲ್ಲ ಸರ್. ಹೊಟ್ಟಿ ಈ ಖಾಲಿ ಹೊಂಟ ಹೋಗಿ
ಸುಟ್ಟು ಅದು ಮಾಡ್ತಾನೆ ಆಯ್ತು ರೀ.
ಅಂದ್ರೆ ಮತ್ತೆ ಇವ್ರು ಟಾಕಿ ಕೂಡ್ಸ್ಯಾರಲ್ಲ, ಅದಕ್ಕೆ ಡೈಲಿ ಬರ್ತಾವ ನೀರು?
ಡೈಲಿ ಬರಲ್ರಿ.
ಎಷ್ಟು ದಿವ್ಸ ಒಂದ್ಸಲ ಬರ್ತಾವ ಸರ್?
ಈಗಾರ ಒಂದು ಎರಡು ನಾಲ್ಕೈದು ತಿಂಗಳದ್ ಬಂದೇ ಅದ ರೀ ಇದು.
ಹಿಂಗೆ?
ಹ್ಮ್ ಈಗ ಮೊನ್ನೆ ಚಾಲು ಮಾಡಿರು, ಏನೋ ಮೋಟರ್ ಸುಟ್ಟದ ಅಂತ ಹೇಳಿ ಬಿಟ್ಟ ಬಂದು. ಈಗ ಪೂರಾ ಚರಂಡಿ ನೀರೆಲ್ಲ ಆ ಕಡೆ ನೋಡ್ರಿ.
ಹ್ಞೂ ಕೂಡ್ಸ್ಯಾರ.
ಹಾಂ, ನೀರು ಬರ್ತಾವ್ರಿ.
ಹ್ಞೂ
ಅಂದ್ರೆ ಈಗ ಒಂದ್ ಎಂಟು ತಿಂಗಳಾಯ್ತು ಚಾಲು ಮಾಡಿಲ್ಲ. ಈಗ ಮನ್ ಮಾಡಿರು, ಅದು ಮೋಟರ್ ಸುಟ್ಟು ಹೋಗ್ಯಾವ.
ಹ್ಞೂ ಇನ್ನೂ ಮೋಟ್ರ್ ರಿಪೇರ್ ಮಾಡಿಲ್ಲ?
ಹಾಂ. ಮಾಡ್ಲಕ್ಕಿಲ್ಲ, ಏನಾರಿ ಮಾಡಿಲ್ಲ.
ಮತ್ತು ನೀರು ಎಲ್ಲಿಂದ ತರ್ಲತ್ತೀರಿ ನೀವು?
ರಿಪೇರಿ ಆಗಿಲ್ಲ ಸರ್.
ನೀರ್ ಎಲ್ಲಿಂದ ಅಲ್ಲಿಗೆ ಬಾಜಾರ್ಗ್ ಬರ್ಬೇಕ್ರಿ ಸರ್. ನಾವು ನಾವು ತೋರ್ಸಲ್ಲ ನೋಡ್ರಿ, ನಳ ಮೇಲೆ ಹೊಡ್ಡದ.
ಹೊಲ್ ಪೂರ ಹೊಲ್ ಮ್ಯಾಲ ಹೊಡ್ಡಿಲಿಂದ ಬರ್ತಾರೆ ಸರ್.
ಒಂದ್ ಹನಿ ನೀರ್ ಬರಲ್ಲ ನಮಗ್.
ಹ್ಞೂ.
ಹ್ಞೂ.
ಹ್ಮ್.
ಹೆಂಗೆ ಮಾಡ್ತಾರೆ ಸರ್?